karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ವಿಶ್ವಕರ್ಮ ಜಯಂತಿಯನ್ನು ನಾವು ಚನ್ನಪಟ್ಟಣ ತಾಲೂಕಿನ ಒಂದು ತಾಲೂಕು ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಯಾಕೆ ನಾವು ಬದುಕಿರ್ಬೇಕಾದ್ರಂತೂ ಅಟ್ಲೀಸ್ಟ್ ಒಂದು ಜಾತಿ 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 ಮಾಡ್ಕೊಂಡು ನೀನ್ ಆ ಕಡೆ ಹೋಗು, ನೀನ್ ಈ ಕಡೆ ಇರೋ, ಈ ಒಂದು ಬೀದಿ ಇಂಥ ಸಮುದಾಯ, ಈ ಬೀದಿ ಇಂಥ ಸಮುದಾಯ, ಆ ಬೀದಿ ಯಾವುದು ಅಂದ್ರೆ ಇಂಥ ಸಮುದಾಯ ಅಂತ ಹೇಳ್ಕೊಂಡು ಬಂದಿದ್ದೀವಿ. ಅದು ಅಟ್ಲೀಸ್ಟ್ ನಾವು ಸತ್ತಾಗ್ಲಾದ್ರೂ ನಾವೆಲ್ಲರೂ ಒಂದು ಅಂತಕ್ಕೋಸ್ಕರ ಜಸ್ಟ್ ನಾವು ಹಿಂದೂ ಮತ್ತೆ ಮುಸ್ಲಿಂ ಮಾತ್ರ ರಿಸರ್ವ್ ಮಾಡ್ತೇವೆ ಹೊರತು ಹಿಂದೂಗಳ ಮತ್ತೆ SCಗೆ, STಗೆ, ವಿಶ್ವಕರ್ಮ, ಲಿಂಗಾಯತ, ಗೌಡ ಅಂತ ಎಲ್ಲೂ ಕೂಡ ನಾವು ಸ್ಮಶಾನ ಕೊಡೋದಿಲ್ಲ. ನೀವೇನಾದ್ರೂ ಅಲ್ಲಿ ಹಾಕ್ಬೇಕಾದ್ರೆ ಯಾರು ತೊಂದರೆ ಕೊಟ್ರೆ ಹೇಳಿ, ನಾನೇ ಬಂದು ನಿಂತು ಆ ಒಂದು ಅಡಚಣೆ ಆಗಿದ್ರೆ ನಾನು ಅದಕ್ಕೆ ಸರಿ ಮಾಡಿಸ್ತೀನಿ. ಅದು ಬಿಟ್ಟು ಕೇವಲ ಒಂದು ಸಮುದಾಯಕ್ಕೆ ಒಂದು ಸ್ಮಶಾನ ಕೊಡಿ ಅಂದ್ರೆ ಮತ್ತೆ ಸತ್ತಗಳು ಕೂಡ ನಾವು ಮತ್ತೆ ಶುರು ಮಾಡ್ತಾ ಅಲ್ಲೂ ಕೂಡ ಅಟ್ಲೀಸ್ಟ್ ಬದುಕ್ಬೇಕಾದ್ರಂತೂ ನಾವು ಒಟ್ಟಿಗೆ ಇರಕ್ಕೆ ಯಾರು ಬಿಡ್ತಾ ಇಲ್ಲ. ನೀವ್ ಈ ಸಮುದಾಯದ ಅಲ್ಲಿ ಹೋಗ್ಬೇಡ್ರಿ, ಈ ಸಮುದಾಯ ಇಲ್ಲಿ ಹೋಗ್ಬೇಡ್ರಿ ಅಂತ ಎಲ್ಲ ಹಾಕೊಂಡು ದೇವಸ್ಥಾನಗಳು ಬೇರೆ ಬೇರೆ, ಒಂದು ಜನ ಒಂದೊಂದು ದೇವಸ್ಥಾನಗಳು ಮಾಡ್ತಿದೀವಿ. ಇವ್ರು ಬರೀ ನಿಮಗ್ ಮಾತ್ರ, ವಿಶ್ವಕರ್ಮದವ್ರಿಗೆ ಮಾತ್ರ ಅಲ್ಲ ಇವ್ರ ಗುರು. ಗುರು ಆದಿಕಾಲ ಯಾವಾಗ ಶುರುವಾಯ್ತಲ್ಲ, ನಮ್ಮ ಇದು ಜನಾಂಗ ಅಂತ ಯಾವಾಗ ಶುರುವಾಯ್ತು ಅವಾಗ ಮೊಟ್ಟ ಮೊದಲ ವಾಸ್ತುಶಿಲ್ಪಿ ಅಂತ ಹೆಸರನ್ನು ಪಡ್ಕೊಂಡಂತವ್ರು ಇವರು. ಈ ಬ್ರಹ್ಮಾಂಡ ಏನ್ ಶುರುವಾಯ್ತು, ಆದಿ ಕಾಲದ ಒಂದು ಇಂಜಿನಿಯರ್ ವಾಸ್ತುಶಿಲ್ಪಿ ಅಂತ ಹೇಳಿದ್ರು ಎಲ್ಲ ಇಂಜಿನಿಯರ್ ಅವ್ರು ಯಾವುದೇ ಕಮ್ಯುನಿಟಿ ಆಗಿರ್ಲಿ, ಎಲ್ಲಾ ಇಂಜಿನಿಯರ್ ಗುರು ಯಾರು ಅಂದ್ರೆ ಇವರೇ. ಅದು ಬಿಟ್ಟು ನಾವು ನಮ್ಮ ಸಮುದಾಯದಲ್ಲಿ ಮಾತ್ರ ಇವರು ಇಂಜಿನಿಯರು, ನಾವು ಮಾತ್ರ ಪೂಜೆ ಮಾಡ್ತೀವಿ ಅಂದ್ರೆ ತಪ್ಪು. ಇವರು ವಿಶ್ವಕ್ಕೆ ಮಾದರಿ, ವಿಶ್ವಕ್ಕೆ ಗುರು ಹೊರತು ಕೇವಲ ಒಂದು ಸಮುದಾಯದಲ್ಲಿ ಮಾತ್ರ ಅಲ್ಲ. ಅದಕ್ಕೆ ಪ್ರತಿಯೊಬ್ರು ಕೂಡ, ಪ್ರತಿಯೊಬ್ಬ ಇಂಜಿನಿಯರ್ಸ್ ಕೂಡ ಇವ್ರನ್ನ ಪೂಜೆ ಮಾಡ್ಬೇಕು. ಯಾಕಂದ್ರೆ ಒಂದು ವಾಸ್ತುವನ್ನ, ಒಂದು ದೇವರ ಕೆತ್ತನೆಗಳನ್ನ ಮಾಡಿದಂತ ಇವರು, ವಿಗ್ರಹಗಳನ್ನ ಮಾಡಿ ಅರಮನೆಗಳಿರ್ತಕ್ಕಂಥ ವಿಗ್ರಹಗಳಿಗೆ ಇವ್ರು ಬುನಾದಿ ಕೆತ್ತನೆ ಮಾಡೋದು ಬುನಾದಿ ಹಾಕಿದಂತ ವ್ಯಕ್ತಿ ಇವರು. ಇವರೆಲ್ರಿಗೂ ಮಾದರಿ ಆಗಿರ್ತಕ್ಕಂಥ ವ್ಯಕ್ತಿ. ಪ್ರತಿಯೊಬ್ಬರು ಇವರು ಪೂಜೆ ಮಾಡ್ಯಾರ. ಅಟ್ಲೀಸ್ಟ್ ಅವ್ರು ಒಂದು ಎಲ್ಲೋ 0.1% ಆದ್ರೂ ನಮ್ಗೆ ಸಲ್ಲಿ ಅಂತ ನಾವು ಪೂಜೆ ಮಾಡ್ಬೇಕು ಇವ್ರ ಭಕ್ತಿಯಿಂದ. ಇವ್ರನ್ನ ಅವ್ರ ಸಮುದಾಯದ ದೇವರು, ಆ ಸಮುದಾಯದ ವ್ಯಕ್ತಿ ಇವರು ಅಂತ ಯಾವತ್ತೂ ಅನ್ಕೊಂಬಾರ್ದು. ಇವ್ರು ವಿಶ್ವಕ್ಕೆ ಒಂದು ಮಾರ್ಗದರ್ಶನ ಕೊಟ್ಟಂತಹ ಇಂಜಿನಿಯರ್ಗಳಿಗೆ ಒಂದು ವಾಸ್ತುಶಿಲ್ಪ ಹೆಂಗ್ ಮಾಡ್ಬೇಕು ಅಂತ ಒಂದು ಅವಾಗೆಲ್ಲ, ಇವಾಗ ಬಿಡಿ ಕಂಪ್ಯೂಟರ್ ಎಲ್ಲ ಬಂದಿದೆ, ಕ್ಯಾಡ್ ಇದೆ, ಕೂತ್ಕೊಂಡು ನೀವು ಹೇಳಿದ್ರೆ ಸಾಕು, AI ಇದೆ, ಅದೇ ಡಿಸೈನ್ ಮಾಡ್ಕೊಟ್ಬಿಡುತ್ತೆ. ಅವತ್ತಿನ ಕಾಲದಲ್ಲಿ ಅರಮನೆಗಳು ಕೆತ್ತಬೇಕು ಅಂತ ಅಂದ್ರೆ ರಾಜ ಮಹಾರಾಜರು ಒಪ್ಬೇಕು, ಅವ್ರಿಗೆ ಖುಷಿಯನ್ನು ಕೊಡುವಂತ ವಿಚಾರಗಳನ್ನ ಇವ್ರು ಮಾಡ್ಬೇಕು ಅನ್ನಂಗಿದ್ರೆ ಮಹಾನ್ ವ್ಯಕ್ತಿಗಳು ಎಲ್ಲರೂ ಒಂದೇ ಸಮುದಾಯಕ್ಕೆ ನೀವು ಸೀಮಿತ ಮಾಡ್ಕೊಳ್ಳದೆ ಮುಂದಿನ ಬಾರಿ ಈ ಒಂದು ಜಯಂತಿಯನ್ನು ಮಾಡ್ಬೇಕಾದ್ರೆ, ಜಯಂತಿ ಅಂದ್ರೆ ಹುಟ್ಟಿದ ದಿನ ನಾವು ಜಯಂತಿ ಅಂತೀವಿ, ಪೂಜೆ ಅಂತ ಹೇಳ್ತೀನಿ ನಾನಂತೂ. ಜಯಂತಿ ಅನ್ನೋದಕ್ಕಿಂತ ಇವರ ಒಂದು ಪೂಜೆಯನ್ನ ಭಕ್ತಿಯಿಂದ ಪೂಜೆ ಮಾಡ್ಬೇಕಾದ್ರೆ ಎಲ್ಲರೂ ಸೇರ್ಕೊಂಡು ಮಾಡೋಣ. ನೆಕ್ಸ್ಟ್ ಮುಂದಿನ ಸಲದಿಂದ ಎಲ್ಲರೂ ಕರೀರಿ, ಒಂದು ಜಾಗವನ್ನು ಗುರುತು ಮಾಡಿ ಅದಕ್ಕೇನ್ ಖರ್ಚು ವೆಚ್ಚ ಬರುತ್ತೆ ಅದನ್ನು ಕೂಡ ಎಲ್ಲರ ಕಡೆಯಿಂದ, ಈಗ ಸರ್ಕಾರನ ಎಷ್ಟು ಬರುತ್ತೋ ಅದನ್ನ ಬಳಸ್ಕೋಣ. ಅದಾದ ನಂತರ ಕೆಲವರು ಅದಕ್ಕೆ ವಿಶೇಷವಾದ ಆಸಕ್ತಿ ಇರ್ತಾರೆ, ಆ ಹಣಕಾಸಿನಲ್ಲಿ ಬಲಿಷ್ಠರಾಗಿರ್ತಾರೆ, ಅಂತಹ ವ್ಯಕ್ತಿಗಳು ಕೂಡ ಅವ್ರ ಸಹಕಾರ ತಗೊಂಡು ನಾವು ಬಹಳ ವಿಶೇಷವಾಗಿ ಮಾಡೋಣ. ನಾನು ನಿನ್ನೆ ತನಕನೂ ಕೂಡ ಇವತ್ತಿನ ತನಕ ಕೂಡ ನೀವು ಇಷ್ಟು ಜನ ಬರ್ತೀರಾ ಅಂತ ಖಂಡಿತ ಗೊತ್ತಿಲ್ಲ. ಒಂದಿಷ್ಟು ಜನ ಬಂದ್ರು ನಿನ್ನೆ ಮೊನ್ನೆ ಸರ್ ಒಂದ್ 60-70 ಜನ ಬರ್ತೀವಿ ಸರ್ ಅಂತ ಹೇಳ್ಬಿಟ್ಟು ಇಷ್ಟು ಜನ ಕರ್ಕೊಂಡ್ ಬರ್ತೀವಿ ನೀವು ಹೇಳಿಲ್ಲ ನನಗೆ.
ಇಷ್ಟು ಜನ ಬರ್ತಾರೆ ಅಂದ್ರೆ ನಿಜವಾಗ್ಲೂ ಕನಿಷ್ಠ ಪಕ್ಷ ನಾವು ತಾಲೂಕ್ ಪಂಚಾಯತಿ ಎಲ್ಲಾರು ಮಾಡ್ಬೋದಾಗಿತ್ತು. ಕೂತ್ಕೊಂಡು ಇಲ್ಲಿ ಶತಮಾನೋತ್ಸವ ಭವನ ಇದೆ, ಎಲ್ಲರೂ ಮಾಡ್ಬೇಕಾಗಿತ್ತು. ಮುಂದಿನ ಬಾರಿ ಮಾತ್ರ ಇದೇ ಸಹಕಾರ ಇರ್ಲಿ, ಹೆಚ್ಚಿನ ಹೆಚ್ಚಿನ ಸಹಕಾರ ಇರ್ಲಿ.
ನಾಡಿನ ಸಮಸ್ತ ಜನತೆಗೆ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಸಮಸ್ತ ವಿಶ್ವಕರ್ಮ ಕುಲ ಬಾಂಧವರಿಗೆ ವಿಶ್ವಕರ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಇವತ್ತು ಅಂದಿನ ಮುಖ್ಯಮಂತ್ರಿ, ಇಂದಿನ ಮುಖ್ಯಮಂತ್ರಿಯಾದಂತಹ ನಮ್ಮ ನೆಚ್ಚಿನ ಸಿದ್ದರಾಮಯ್ಯ ಸಾಹೇಬ್ ನಮಗೆ 10 ವರ್ಷಗಳ ಹಿಂದೆ ನಮ್ಮ ವಿಶ್ವಕರ್ಮ ಜಯಂತಿ ಕುಲ ಬಾಂಧವರಿಗೋಸ್ಕರ ನಮಗೆ ಸರ್ಕಾರದಿಂದ ಕೊಟ್ಟಂತಹ ಒಂದು ಕೊಡುಗೆ ಇದು. ನಾವಿವತ್ತೆಲ್ಲರೂ ಕೂಡ ವಿಶ್ವಕರ್ಮ ಸಮುದಾಯದವರೆಲ್ಲರೂ ಕೂಡ ವಿಜೃಂಭಣೆಯಿಂದ, ಹೆಮ್ಮೆಯಿಂದ ಎಲ್ಲ ಸಮಸ್ತ ಸಮುದಾಯಗಳಿಗೂ ಬೇಕಾಗಿರುವಂತಹ ನಮ್ಮ ಸಮುದಾಯ ಇವತ್ತು ಜಯಂತಿನ ಆಚರಣೆ ಮಾಡುವಲ್ಲಿ ನಾವೆಲ್ಲರೂ ಕೂಡ ಖುಷಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಚನ್ನಪಟ್ಟಣದಲ್ಲಿ ತಾಲೂಕು ಆಫೀಸಲ್ಲಿ ನಾವೆಲ್ಲ ವಿಶ್ವಕರ್ಮ ಕುಲ ಬಾಂಧವರೆಲ್ಲರೂ ಕೂಡ ಸೇರಿ ವಿಶ್ವಕರ್ಮ ಜಯಂತಿಯನ್ನ ತುಂಬಾ ಅದ್ಭುತವಾಗಿ ಆಚರಣೆ ಮಾಡಿದ್ವಿ. ಈಗ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಈ ಒಂದು ಸಂದರ್ಭದಲ್ಲಿ ನಾನು ಏನ್ ಮನವಿ ಮಾಡುದು ಅಂತಂದ್ರೆ, ಈಗ ಜಾತಿ ಜನಗಣತಿ 22ನೇ ತಾರೀಕಿಂದ ಶುರು ಮಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯದಾದ್ಯಂತ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು ಹಿಂದೂ, ನಾವೆಲ್ಲರೂ ಹಿಂದೂಗಳು, ವಿಶ್ವಕರ್ಮ ಕುಲ ಬಾಂಧವರು ಅಂತ ಹೇಳಿ ಜಾತಿ ನಮೂನೆಯಲ್ಲಿ ವಿಶ್ವಕರ್ಮರು ಅಂತ ಮೆನ್ಷನ್ ಮಾಡಿ ನಮ್ಮೆಲ್ಲರ ಜಾತಿ ಜನಗಣತಿ ಸಂಖ್ಯೆಯು ಕೂಡ ನಿಶ್ಚಯ ಆಗುವಂತಹ ಒಂದು ಸುಸಂದರ್ಭದಲ್ಲಿ ಎಲ್ಲರೂ ಕೂಡ ಮನವಿ ಮಾಡೋದೇನಂತಂದ್ರೆ, ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಅಂತ ಮೆನ್ಷನ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಹಾಗೆ ನಮ್ಮೆಲ್ಲರ ನೆಚ್ಚಿನ ಚನ್ನಪಟ್ಟಣ ತಾಲೂಕಿನ ಶಾಸಕರು ಕೂಡ ನಮ್ಮ ವಿಶ್ವಕರ್ಮ ಕುಲ ಬಾಂಧವರಿಗೆ ಒಳ್ಳೆಯ ರೆಸ್ಪಾನ್ಸ್ ಕೂಡ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನ ಕೊಡ್ತಾ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಏನಂತ ಹೇಳ್ಬೋದು, ನಮ್ಮ ಡಿ.ಕೆ. ಶಿವಕುಮಾರ್ ಅವರ ಬಗ್ಗೆ ತುಂಬಾ ಹೆಮ್ಮೆ ಇದೆ. ನಮ್ಮ ಜಿಲ್ಲೆ ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆ ಇವತ್ತು ರಾಜ್ಯದಾದ್ಯಂತ ತಿರುಗಿ ನೋಡ್ತಾ ಇರೋದಕ್ಕೆ ಅದಕ್ಕೆ ಕಾರಣ ನಮ್ಮ ನೆಚ್ಚಿನ ನಾಯಕರು ಡಿ.ಕೆ. ಶಿವಕುಮಾರ್ ಅವರು. ಅವ್ರಿಗೂ ಕೂಡ ನಾನು ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನ ಬಯಸ್ತೇನೆ.